ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ಆಫರ್ ಈ ಒಂದು ಮಂತ್ 25ನೇ ತಾರೀಕುವರೆಗೂ ಇರುತ್ತೆ. ಈ ಒಂದು 25ನೇ ತಾರೀಕು ಆದ ನಂತರ ಯಾವುದೇ ರೀತಿ 333ಗೆ ರೀಡಿಂಗ್ ಇರೋದಿಲ್ಲ. ಸೊ 25ನೇ ತಾರೀಕು ಒಳಗಡೆ ಯಾರೆಲ್ಲ ಬುಕ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಇನ್ನೊಂದು 4 to 4 days ಇದೆ ಈ ಒಂದು ಆಫರ್. ಸೊ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು ಅಂಡ್ ನಿಮ್ಮ ಕರಿಯರ್ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ, marriage, third party situation, ex person ಬಗ್ಗೆ, ಅಥವಾ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ಆಫರ್ನ ಯುಟಿಲೈಸ್ ಮಾಡಿಕೊಂಡು ನೀವು ಕ್ವೆಶನ್ಸ್ನ ಕೇಳ್ಕೋಬಹುದು. ಅಂಡ್ ಎಸ್ ಗೈಸ್, ಈ ಒಂದು ಆಫರ್ ಏನಿದೆ, ತುಂಬಾ ಜನ ಎಕ್ಸ್ಪೈರ್ ಆದ್ಮೇಲೆ ಬಂದ್ಬಿಟ್ಟು 333 ರುಪೀಸ್ ರೀಡಿಂಗ್ ಇಲ್ವಾ ಅಂತ ಕೇಳ್ತಾರೆ. ಸೊ ಹಾಗಾಗಿ ಇನ್ ಜಸ್ಟ್ 4 ಡೇಸ್ ಇದೆ, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು ಥ್ರೂ ಫೋನ್ ಕಾಲ್. ಇವತ್ತು ಇದೇನು ಆಫರ್ ನಾನು ಬಿಟ್ಟಿದ್ದೀನಿ, ಇದು ಫೋನ್ ಕಾಲ್ ಮುಖಾಂತರನೇ ನಿಮಗೆ ರೀಡಿಂಗ್ ಸಿಗೋದು. ಯಾವುದೇ ರೀತಿ ವಾಯ್ಸ್ ನೋಟ್ ಅಥವಾ ಮೆಸೇಜ್ ಟೈಪಿಂಗ್ ಅಲ್ಲಿ ನಿಮಗೆ ಸಿಗೋದಿಲ್ಲ, ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗೋದು. ಓಕೆ, ಸೊ ಎಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ಅಂದ್ರೆ ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ ಮಾತ್ರ ಈ ಒಂದು ವಿಡಿಯೋ ಇರುತ್ತೆ. ಅಂಡ್ ಮದುವೆ ಆಗಿ ಡಿವೋರ್ಸ್ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್, ಹೌದು, ರೆಸೊನೇಟ್ ಆಗತ್ತೆ. ಸೊ ಒಟ್ನಲ್ಲಿ ನಿಮ್ ಪಾರ್ಟ್ನರ್ ನಿಮ್ಮ ಜೊತೆಗೆ ಇರದೆ ಬೇರೆ ಲೈಕ್ ಏನೋ ಸಮಥಿಂಗ್ ಸಪ್ರೇಷನ್ ಆಗ್ಬಿಟ್ಟಿದ್ದಾರೆ, ಬ್ರೇಕಪ್ ಆಗ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಯಾರ್ ಬೇಕಾದ್ರೂ ಈ ಒಂದು ವಿಡಿಯೋನ ನೋಡಬಹುದು. ಓಕೆ, ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಸೊ ಇವಾಗ ಏನ್ ಸಪ್ರೇಷನ್ ಆಗಿದೆ, ಬ್ರೇಕಪ್ ಆಗಿದೆ, ಈ ಒಂದು ಸಪ್ರೇಷನ್ ಇಂದ ಬ್ರೇಕಪ್ ಆಗಿರೋದ್ರಿಂದ ನಿಮ್ಮಿಂದ ದೂರ ಆಗಿರೋದಕ್ಕೆ ಅವರು ರಿಗ್ರೆಟ್ ಫೀಲ್ ಮಾಡ್ತಿದಾರ, ಗಿಲ್ಟ್ ಫೀಲ್ ಮಾಡ್ತಿದಾರ, ಪಶ್ಚಾತ್ತಾಪ ಪಡ್ತಿದಾರ, ಇಲ್ಲ ನಾನು ಇವ್ರನ್ನ ಬಿಡಬಾರ್ದಾಗಿತ್ತು, ಸಪ್ರೇಷನ್ ಆಗ್ಬಾರ್ದಾಗಿತ್ತು ಅಂತ ಅವ್ರಿಗೆ ಗಿಲ್ಟ್ ಏನಾದ್ರೂ ಕಾಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಜನ ಕಮೆಂಟ್ಸ್ ನಲ್ಲಿ ಕೇಳಿದ್ರಿ, ಸೊ ಸಪ್ರೇಷನ್ ಆಗಿದೀವಿ, ನನ್ನ ಪಾರ್ಟ್ನರ್ ನನ್ನ ನೆನ್ಸ್ಕೋತಾ ಇರ್ತೀವಿ ಎವ್ರಿ ಡೇ, ಅವ್ರಿಗೆ ನಮ್ ನೆನಪು ಕಾಡಲ್ವಾ, ಅಂಡ್ ಅವ್ರಿಗೆ ರಿಗ್ರೆಟ್ ಆಗಿಲ್ವಾ, ನಾವು ಈ ರೀತಿ ಬಿಟ್ಟೋಗಿರೋದು ತಪ್ಪು ಅಂತ ಅವ್ರಿಗೇನೋ ಅನ್ಸಿಲ್ವಾ ಅನ್ನೋದು ತುಂಬಾ ಜನ ಕೇಳಿದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗಿರೋದಕ್ಕೆ, ನಿಮ್ಮಿಂದ ಸಪರೇಷನ್ ಬ್ರೇಕಪ್ ಆಗಿರೋದಕ್ಕೆ ಅವ್ರಿಗೆ ರಿಗ್ರೆಟ್ ಫೀಲ್ ಆಗ್ತಾ ಇದೆಯಾ, ಗಿಲ್ಟ್ ಫೀಲ್ ಆಗ್ತಾ ಇದೆಯಾ, ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇದೆಯಾ, ಈ ರೀತಿ ಮಾಡಬಾರ್ದಾಗಿತ್ತು, ನಾವ್ ಇವ್ರ ಜೊತೆಗಿರ್ಬೇಕು ಅಂತ ಅವ್ರಿಗೆ ಏನಾದ್ರು ಫೀಲ್ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Knight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನೈಟ್ ಆಫ್ ವಾಂಡ್ಸ್ ಇದೆ bottom of the card. Okay, and Six of Wands ಇದೆ, ಅಂಡ್ ಜಡ್ಜ್ಮೆಂಟ್ ಇದೆ, Queen of Swords, okay, and Two of Wands. Oh my God, Sun card ಇದೆ, ಮತ್ತೆ ವರ್ಲ್ಡ್ ಇದೆ. ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ? ಸೊ ನಿಮ್ಮಿಂದ ದೂರ ಆಗಿರೋದಕ್ಕೆ, ಬ್ರೇಕಪ್ ಆಗಿರೋದಕ್ಕೆ, ಸಪರೇಷನ್ ಆಗಿರೋದಕ್ಕೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರೋದಕ್ಕೆ ಈ ಒಂದು ವ್ಯಕ್ತಿಗೆ ಗಿಲ್ಟ್ ಕಾಡ್ತಾ ಇದೆಯಾ, ರಿಗ್ರೆಟ್ ಫೀಲ್ ಮಾಡ್ತಾರಾ, ಅಥವಾ ಈ ರೀತಿ ಮಾಡಬಾರ್ದಾಗಿತ್ತು, ನಾವ್ ಇವ್ರ ಜೊತೆಗೆ ಇರ್ಬೇಕಾಗಿತ್ತು, ಗಿವ್ ಅಪ್ ಮಾಡ್ಬಿಟ್ಟೆ ಅನ್ನೋ ಒಂದು ರೀತಿನಲ್ಲಿ ಅವ್ರಿಗೇನಾದ್ರೂ ಪಶ್ಚಾತ್ತಾಪ ಆಗಿದ್ಯಾ ಅಂತ ನೀವು ಕೇಳಿದ್ರೆ ವರ್ಲ್ಡ್ ಇದೆ ಅಂಡ್ ಸನ್ ಕಾರ್ಡ್ ಇದೆ and I have Six of Wands. So definitely yes ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ದುಡುಕಿ ನಿರ್ಧಾರ ತಗೊಂಡಿದ್ದಾರೆ. ಸಡನ್ ಆಗಿ ಒಂದು ವ್ಯಕ್ತಿ ದುಡುಕಿ ತಗೊಂಡಿರುವಂತಹ ನಿರ್ಧಾರ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಬಂದಾಗ್ಲೇ ಅವ್ರು ಅನ್ಕೊಂಡಿದ್ರು, ನನ್ ಮದ್ವೆ ಅಂತ ಆದ್ರೆ ಈ ಒಂದು ಜನ್ಮಕ್ಕೆ ಇವ್ರ ಜೊತೆನೆ ಆಗ್ಬೇಕು ಅಂಡ್ ಇವರೇ ನನ್ನ ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಅನ್ಕೊಂಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಬಂದಿದ್ದಾರೆ, ಸಂಬಂಧದಲ್ಲಿ ಬಂದಿದ್ದಾರೆ. ಈ ಒಂದು ವ್ಯಕ್ತಿಗೆ ಯಾವ್ದೇ ರೀತಿ ಇಲ್ಲ ಜಸ್ಟ್ ಟೈಮ್ ಪಾಸ್ ಮಾಡ್ಬೇಕು ಅಥವಾ ಇವ್ರ ಜೊತೆಗೆ ಜಸ್ಟ್ ಲವ್ ಮಾಡ್ಬಿಟ್ಟು ಬ್ರೇಕಪ್ ಮಾಡ್ಕೊಬೇಕು, ಈ ರೀತಿ ಯಾವ್ದೇ ರೀತಿ ಆಲೋಚನೆಗಳು ಅವ್ರಿಗೆ ಇರ್ಲಿಲ್ಲ. ಸೊ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಹೋಗ್ತಾ ಹೋಗ್ತಾ ಈ ಒಂದು ವ್ಯಕ್ತಿ ಎಷ್ಟು ಮಟ್ಟಿಗೆ ನಿಮ್ಮ ಜೊತೆಗೆ ಅಟ್ಯಾಚ್ ಆಗಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಅನ್ಕೊಂಡಿರ್ಲಿಲ್ಲ. ಸೊ ನಾನು ಇಷ್ಟು ಮಟ್ಟಿಗೆ ಇವ್ರಿಗೋಸ್ಕರ ಚೇಂಜ್ ಆಗ್ತೀನಿ ಅಂಡ್ ಕ್ಯಾರೆಕ್ಟರ್ ಅಲ್ಲಿ, ಬಿಹೇವಿಯರ್ ಅಲ್ಲಿ ಅಂಡ್ ಇವರು ನಡವಳಿಕೆಗಳಲ್ಲಿ ತುಂಬಾ ಕಡೆ ಚೇಂಜಸ್ ಆಗಿದೆ. ಸೊ this person feel, ಈ ಒಂದು ವ್ಯಕ್ತಿಗೆ ಅವರು ನಿಮ್ಮ ಜೊತೆಗಿದ್ದಾಗ ಅವರ ಪ್ರಪಂಚನೇ ನೀವಾಗಿದ್ರಿ, ಅವರ ವರ್ಲ್ಡೇ ನೀವಾಗಿದ್ರಿ. ಸೊ ಹಾಗಾಗಿ ವರ್ಲ್ಡ್ ಕಾರ್ಡ್ ಇದೆ. ಸೊ ಅವರ ಪ್ರಪಂಚನೇ ನೀವಾಗಿದ್ರಿ, ಅವ್ರಿಗೆ ಔಟ್ ಆಫ್ this world ಅವ್ರಿಗೆ ಏನು ಕೂಡ ಗೊತ್ತಿರ್ಲಿಲ್ಲ. ಆ ರೀತಿನಲ್ಲಿ ಒಂದು ವ್ಯಕ್ತಿ ಅಟ್ಯಾಚ್ಡ್ ಆಗಿದ್ರು, ಅಷ್ಟು ಮಟ್ಟಿಗೆ ಅವರು ನಿಮ್ಮನ್ನ ಹಚ್ಕೊಂಡಿದ್ರು, ತುಂಬಾನೇ ಆನೆಸ್ಟಿಯಿಂದಾನೇ ಪ್ರೀತಿ ಮಾಡಿದ್ದಾರೆ, ಜೆನ್ಯೂನ್ ಆಗಿ ಅವರು ನಿಮ್ಮನ್ನ ಈ ಒಂದು ಸಂಬಂಧದಲ್ಲಿ ಬಂದಿದ್ದಾರೆ. ಯಾವುದೇ ರೀತಿ ಇಲ್ಲಿ ನಿಮ್ಮನ್ನ ಟೈಮ್ ಪಾಸ್ ಮಾಡ್ಬೇಕು ಅಥವಾ ಜಸ್ಟ್ ನಿಮ್ಮನ್ನ ಯುಟಿಲೈಸ್ ಮಾಡ್ಕೊಬೇಕು ಅವರ ಒಂದು ಆಸೆಗಳಿಗೆ ಅಂತ ಏನು ಬಂದಿಲ್ಲ. ಬಟ್ ಈ ಒಂದು ಕನೆಕ್ಷನ್ ಅಲ್ಲಿ there is a third party situation ಅಂತ ನಾನು ಹೇಳ್ಬೋದು. ಈ ಒಂದು ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ವಾಲ್ವ್ ಆಗಿ ಅಥವಾ ಬೇರೊಬ್ಬ ವ್ಯಕ್ತಿಯ ಇನ್ಫ್ಲುಯೆನ್ಸ್ ನ ಪಡ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಯಾಕಂತಂದ್ರೆ ಕ್ವೀನ್ ಆಫ್ ಸೋರ್ಡ್ಸ್ ಇದೆ. ಸೊ ಕ್ವೀನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಅವರ ಜೀವನದಲ್ಲಿ ಒಂದು ಫೀಮೇಲ್ ಎನರ್ಜಿ ಇದೆ. So female energy in the sense ಅವರ ತಾಯಿ ಕೂಡ ಇರಬಹುದು, ಅಥವಾ ಅವರ ಒಂದು ಫ್ಯಾಮಿಲಿನಲ್ಲಿ ಅವರ ಸಿಸ್ಟರ್ಸ್ ಇರಬಹುದು, ಅಥವಾ ಫ್ರೆಂಡ್ಸ್ ಇರಬಹುದು, ಅಥವಾ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅವರು ತುಂಬಾ ಒಬ್ಬ ವ್ಯಕ್ತಿ ಮಾತನ್ನ ಕೇಳ್ಕೊಂಡು ಈ ಒಂದು ಕನೆಕ್ಷನ್ ಇಂದ ಅವರು ದುಡುಕಿ ಆಚೆಗೆ ಬಂದಿದ್ದಾರೆ. ಸೊ ಮೇ ಬಿ ಈ ಒಂದು ಕ್ವೀನ್ ಆಫ್ ಸೋರ್ಡ್ಸ್ ಏನ್ ಎನರ್ಜಿ ತೋರಿಸ್ತಾ ಇದೆ ಅಂದ್ರೆ ಒಂದು ಮದರ್ ಎನರ್ಜಿನ ತೋರಿಸ್ತಾ ಇದೆ. ಅವರ ತಾಯಿ ಮಾತಿಗೆ ಇವ್ರು ತುಂಬಾ ಬೇಗ ಇನ್ಫ್ಲುಯೆನ್ಸ್ ಆಗ್ತಾರೆ. ಮೇ ಬಿ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅವರ ಸಿಂಗಲ್ ಪೇರೆಂಟ್ ಇರ್ಬೋದು ಅವರು. ಸೊ ಅವರ ಮದರ್ ಅವ್ರನ್ನ ಸಾಕಿ ಬೆಳೆಸಿ ಇಷ್ಟೊಂದು ಅಚೀವ್ಮೆಂಟ್ ಮಾಡೋದಕ್ಕೆ ಆ ಒಂದು ವ್ಯಕ್ತಿ ತಾಯಿನೇ ಕಾರಣ ಇರ್ಬೋದು ಮೇ ಬಿ, ಅಥವಾ ಅವ್ರ ಸಿಂಗಲ್ ಪೇರೆಂಟ್ ಇರ್ಬೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರ ತಾಯಿನ ತುಂಬಾ ಇಷ್ಟಪಡ್ತಾರೆ. ಸೊ ಅವರ ತಾಯಿ ಮಾತಿಗೆ ಯಾವುದೇ ರೀತಿ ಇಲ್ಲ ಅನ್ನೋ ರೀತಿನಲ್ಲಿ ಅವ್ರು ಏನೂ ಹೇಳೋಲ್ಲ. ಸೊ ಅವ್ರ ತಾಯಿ ಏನ್ ಹೇಳ್ತೀರಾ ಅದನ್ನ ಅವ್ರು ಕೇಳಿರ್ಬೋದು. ಸೊ ಹಾಗಾಗಿ ಮೇ ಬಿ ಅವರ ತಾಯಿಗೆ ನಿಮ್ಮನ್ನ ನೋಡಿದಾಗ they feel very jealous, possessive. So ಇವ್ರ ಜೊತೆಗೆ ಮದ್ವೆ ಆದ್ರೆ ಅಥವಾ ಇವ್ರು ನಮ್ಮ ಮನೆಗೆ ಬಂದ್ರೆ ನನ್ ಮಗ ನನ್ ಮಗಳು ಕೈ ಬಿಟ್ಟು ಹೋಗ್ತಾರೆ ಅಥವಾ ಕಂಟ್ರೋಲ್ ಸಿಗೋದಿಲ್ಲ ಅನ್ನೋ ರೀತಿನಲ್ಲಿ ಏನೋ ಒಂದು ಈ ಒಂದು ವ್ಯಕ್ತಿ ಜೀವನಕ್ಕೆ ಒಂದು ಮುಳ್ಳಾಗಿ ನಿಮ್ಮನ್ನ ಸಪರೇಟ್ ಮಾಡಿದ್ದಾರೆ ಅಂತಾನೂ ಕೂಡ ನಂಗೆ ಎನರ್ಜಿ ಕಾಣಿಸ್ತಾ ಇದೆ. ಸೊ ಒಂದು ಡಾಮಿನೇಟ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ಅವರು ಮ್ಯಾನ್ಪುಲೇಟ್ ಆಗಿದ್ದಾರೆ ಅಂತ ಅಂದ್ರೆ ಎಮೋಷನಲ್ ಮ್ಯಾನ್ಪುಲೇಷನ್ ಆಗಿರ್ಬೋದು. So many things. And ಅದ್ರ ಜೊತೆಗೆ ಅವರ ಒಂದು ಕೆಲವೊಂದು ಫ್ರೆಂಡ್ಸು ಕೂಡ ಕಾರಣ ಆಗ್ತಾರೆ. ಸೊ ಇಲ್ಲ ಬೇಡ ಬಿಟ್ಬಿಡು, ಇವರು ನಿನಗಲ್ಲ, ಈ ರೀತಿನೆಲ್ಲ ಸಮ್ವಾಟ್ ಈ ರೀತಿ ನಂಗೆ ಎನರ್ಜೀಸ್ ಕಾಣಿಸ್ತಾ ಇದೆ. ಇದೆಲ್ಲ ಒಂದು ಸಡನ್ ಆಗಿ ನಡೆದಿರುವಂತದ್ದು, ಯಾವ್ದು ಕೂಡ ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ. ನಿಮ್ಮಿಂದ ದೂರ ಆಗ್ಬೇಕು, ಈ ಸಮಯಕ್ಕೆ ದೂರ ಆಗ್ಬೇಕು ಅಂತ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಪ್ಲಾನಿಂಗ್ ಇರ್ಲಿಲ್ಲ. ಸೊ ನೈಟ್ ಆಫ್ ವಾಂಡ್ಸ್ ಇದೆ. ಒಂದು ಕೋಪದಲ್ಲಿ, ಒಂದು ಅಗ್ರೆಷನ್ ಅಲ್ಲಿ ತಗೊಂಡಿರುವಂತಹ ಡಿಸಿಷನ್ಸ್ ಇದು. ಸೊ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಮೇಲೆ ಅಪಾರ್ಥ ಮಾಡ್ಕೊಂಡು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು, ಮಿಸ್ಕನ್ಸೆಪ್ಷನ್ ಮಾಡ್ಕೊಂಡು, ಒಂದು ಇಮ್ಯಾಜಿನೇಷನ್ಗೆಲ್ಲ ಹೋಗಿ, ಒಂದು ಇಲ್ಯೂಷನ್ಗೆಲ್ಲ ಹೋಗಿ, ಅದ್ರ ಜೊತೆಗೆ ಕೆಲವೊಂದು ವ್ಯಕ್ತಿಗಳೆಲ್ಲ ಅದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸಿ ನಿಮ್ಮಿಬ್ರನ್ನ ದೂರ ಮಾಡಿದ್ದಾರೆ. This is what my intention is saying. But ಈ ಒಂದು ವ್ಯಕ್ತಿಗೆ ಇವತ್ತು ಅನ್ಸ್ತಾ ಇದೆ, ನಾನು ಅವತ್ತು ದುಡುಕಿ ನಿರ್ಧಾರ ತಗೊಂಡೇ ಇದ್ದಿದ್ರೆ ನನ್ನ life would have been very different. So ನನ್ನ ಜೀವನ ತುಂಬಾ ಚೆನ್ನಾಗಿರ್ತಿತ್ತು ಇವತ್ತಿಗೆ ಅಂತ ಅವ್ರಿಗೆ ಅನ್ಸುತ್ತೆ. ಯಾಕೆಂತ ಅಂದ್ರೆ maybe you are achieving too much ಅಂತ ಹೇಳ್ಬೋದು. ಅಂದ್ರೆ ನೀವ್ ಯಾರ ವಿಡಿಯೋನ ನೋಡ್ತಾ ಇದ್ರ, ಸೊ ನೀವು ಒಂದು ಅಚೀವ್ಮೆಂಟ್ ಕಡೆ ನಿಮ್ಮ ಲೈಫ್ ಇದೆ, ಒಂದು ಗೋಲ್ ನ ರೀಚ್ ಔಟ್ ಆಗ್ತಾ ಇದ್ರ, ಅವ್ರ ಲೈಫ್ ನಿಮ್ ಲೈಫ್ ಕಂಪೇರ್ ಮಾಡಿದ್ರೆ ನೀವು ಲೈಫ್ ಅಲ್ಲಿ ಚೆನ್ನಾಗಿ ಮುಂದೆ ಬರ್ತಾ ಇದ್ದೀರಾ ಅನ್ನೋದೆಲ್ಲ ಅವ್ರಿಗೆ ಅನ್ಸ್ತಾ ಇದೆ. ಸೊ ಸನ್ ಕಾರ್ಡ್ ಇರೋದ್ರಿಂದ this person definitely feels ಯಾವ ತರ ಅಂತಂದ್ರೆ like you are growing, ನೀವು ಬೆಳೀತಾ ಇದ್ದೀರಾ, ಗ್ರೋ ಆಗ್ತಾ ಇದ್ದೀರಾ, ಅಚೀವ್ಮೆಂಟ್ ಮಾಡ್ತಾ ಇದ್ದೀರಾ, ಸಕ್ಸಸ್ ಅಲ್ಲಿ ಇದ್ದೀರಾ.
ಸೊ ಈ ರೀತಿ ಅವ್ರಿಗೆ ಫೀಲ್ ಆಗ್ತಾ ಇದೆ. And in the same time ನೀವು ಯಾವ್ದೇ ಕಾರಣಕ್ಕೂ ಡ್ರಾಮಾನ ಎಂಟರ್ಟೈನ್ ಮಾಡೋದಿಲ್ಲ. ಈ ಒಂದು ನಿಮ್ಮ ಪಾರ್ಟ್ನರ್ ಏನಾದ್ರೂ ನಿಮ್ ಕಣ್ಮುಂದೆ ಕಾಣಿದ್ರು ಕೂಡ ಅವ್ರ ಜೊತೆಗೆ ನೀವು ಮಾತಾಡಕ್ ನೀವು ರೆಡಿ ಇಲ್ಲ ಅನ್ನೋ ಒಂದು ಕ್ಲಾರಿಟಿನಲ್ಲಿ ಒಂದು ವ್ಯಕ್ತಿ ಬಂದಿದ್ದಾರೆ. ಅಷ್ಟು ಮಟ್ಟಿಗೆ ನಿಮಗೆ ಅವರಿಂದ ಹರ್ಟ್ ಆಗಿದೆ, ಬೇಜಾರಾಗಿದೆ. ಸೊ ಮೇ ಬಿ ಬ್ರೇಕಪ್ ಆದ್ಮೇಲೂ ಕೂಡ you have tried your best, ಇಲ್ಲ ದುಡುಕ್ ಬೇಡ ನನ್ಗೋಸ್ಕರ ಅಂದ್ರೆ ಲೈಕ್ ಇನ್ನು ಸಮ್ವಾಟ್ ನೀವು ಆಕ್ಷನ್ ತಗೊಂಡಿದ್ದೀರಾ. ಸೊ ಕಾಲ್ ಮಾಡ್ತಾ ಇದ್ರಿ, ಕಾಲ್ ಅಲ್ಲಿ ಪ್ರೂವ್ ಮಾಡೋಕೆ ನೀವು ಹೊರಟಿದ್ರಿ, ನಂದೇನು ಮಿಸ್ಟೇಕ್ ಇಲ್ಲ, ನಿಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದೀಯಾ ಅಂತೆಲ್ಲ ಹೇಳಕ್ಕೆ ಟ್ರೈ ಮಾಡಿದ್ರಿ. ಅವಾಗೆಲ್ಲ ಒಂದ್ ವ್ಯಕ್ತಿ ನಿಮ್ಮ ಮಾತುಗಳನ್ನ ನಂಬದೆ ಜಸ್ಟ್ ಆ ಒಂದ್ ವ್ಯಕ್ತಿ ವಾಕ್ಔಟ್ ಆಗ್ಬಿಟ್ಟಿದ್ದಾರೆ. ಸೊ ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಅವರ ಒಂದು ಈಗೋ ಆಟಿಟ್ಯೂಡ್ ಕೋಪಕ್ಕೆ ಕೈ ಕೊಟ್ಟು ಸೊ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ನಿಮ್ಮನ್ನ ಕಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಅವರ ಫಾಲ್ಟು ಇದೆ, ಅವರ ಕೋಪನು ಕೈ ಕೊಟ್ಬಿಟ್ಟು ಅವ್ರ ಮನ್ಸಿಂದ ಯೋಚನೆ ಮಾಡಿಲ್ಲ. ಸೊ ಬೇರೆಯವ್ರು ಏನ್ ಹೇಳಿದ್ರು ಅದಕ್ಕೆ ಮ್ಯಾನ್ಪುಲೇಟ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನಿಮ್ಮಿಂದ ದೂರ ಆಗಿದ್ದಾರೆ. So this is what I am getting. But judgment ಇದೆ. So actually they are manifesting you ಅಂತಾನೂ ಕೂಡ ಹೇಳ್ಬೋದು. ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಅವರ ಜೀವನದಲ್ಲಿ ಎಲ್ಲಾನು ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗ್ಲಿ, ಅವ್ರು ಚೆನ್ನಾಗಿರ್ಬೇಕು, ಅವ್ರು ಸಂತೋಷವಾಗಿರ್ಬೇಕು, ಅವ್ರ ಖುಷಿನ ನೋಡ್ಕೊಂಡು ನನ್ನ ಜೀವನ ಕಳಿತೀನಿ, ಈ ರೀತಿನೆಲ್ಲ ಒಂದು ವ್ಯಕ್ತಿ ಲೈಕ್ ನೋ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಅಥವಾ ಒಂದು ಸತಿ ನನಗೆ ಒಂದು ಅವಕಾಶ ಸಿಗಬೇಕು, ಲೈಕ್ ನೋ ನಾನು ಇವ್ರ ಜೊತೆಗೆ ಮಾತಾಡೋದಕ್ಕೆ ಅನ್ನೋ ರೀತಿನಲ್ಲೆಲ್ಲ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಿರ್ಬೋದು ದೇವ್ರ ಹತ್ರ. ಅಥವಾ ತುಂಬಾ there actually praying, ನನ್ನ ಜೀವನದಲ್ಲಿ ಒಂದು ಒಳ್ಳೆ ಸಕ್ಸಸ್ ಏನೂ ಆಗಿಲ್ಲ, ನನ್ನ ಜೀವನದಲ್ಲಿ ನಾನು ಅನ್ಕೊಂಡಿದ್ ಯಾವ್ದು ಆಗಿಲ್ಲ, ಅಟ್ಲೀಸ್ಟ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ರೆ ಇಲ್ಲದೆ ಇದ್ರೂನು ಪರವಾಗಿಲ್ಲ, ನನ್ ಮಾತಾಡೋಕ್ ಒಂದು ಅವಕಾಶ ಸಿಗಬೇಕು ಅನ್ನೋ ರೀತಿನೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. But this person is deeply missing you ಅಂತ ನಾನು ಹೇಳ್ಬೋದು. ಯಾಕಂತಂದ್ರೆ ಟೂ ಆಫ್ ವಾಂಡ್ಸ್ ಇದೆ. ಸೊ ಟೂ ಆಫ್ ವಾಂಡ್ಸ್ ಇರೋದ್ರಿಂದ ತುಂಬಾನೇ ಡೀಪ್ ಆಗಿ ಮಿಸ್ ಮಾಡ್ಕೋತಾ ಇದ್ದಾರೆ. ಸೊ ನಿಮ್ ಜೊತೆಗೆ ಮಾತಾಡ್ಬೇಕು, ಕಮ್ಯುನಿಕೇಟ್ ಮಾಡ್ಬೇಕು, ಅಟ್ಲೀಸ್ಟ್ ನಿಮ್ಮನ್ನ ಹತ್ರದಿಂದ ನೋಡಿ ವಾಪಸ್ ಬಂದ್ಬಿಡ್ಬೇಕು, ಈ ರೀತಿ ಎಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಗೊತ್ತಿಲ್ಲ ಅವ್ರಿಗೆ ನೀವ್ ಯಾವ ತರ ರಿಯಾಕ್ಟ್ ಮಾಡ್ತೀರಾ, ಹೋಗಿ ಮೀಟ್ ಮಾಡಿ ಮಾತಾಡ್ಸಿದ್ರೆ ನೀವು ಮಾತಾಡ್ತೀರಾ, ಅಥವಾ ಅವ್ರಿಗೆ ಗೊತ್ತಿದೆ ನೀವು ಯಾವ ತರ ರಿಯಾಕ್ಟ್ ಮಾಡ್ತೀರಾ, ಅಥವಾ this person know everything about you. So ಇವಾಗೆಲ್ಲ ನನ್ನ ತಿರುಗು ನೋಡಲ್ಲ ಅವರು ಅನ್ನೋ ರೀತಿನೆಲ್ಲ ಅವ್ರಿಗೆ ಫೀಲ್ ಆಗ್ಬಿಟ್ಟಿದೆ. ಸೊ ಅಷ್ಟು ಮಟ್ಟಿಗೆ ಅವರು ನಿಮಗ್ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ. ಸೊ ತಪ್ಪೇ ಮಾಡದೆ ಇರುವಾಗ ನೀ ತಪ್ಪು ಮಾಡಿದ್ಯಾ ಅಂತ ಹೇಳಿದ್ರೆ ಯಾರು ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಒಂದ್ ವ್ಯಕ್ತಿಗೆ ಅನಿಸ್ತಾ ಇದೆ, ನಾನ್ ಮಾಡಿದ್ದು ತಪ್ಪು, ಇವತ್ತು ನಾನು ತಪ್ಪದ ಸ್ಥಾನದಲ್ಲಿ ಇದ್ದೀನಿ, ಇವತ್ತು ಅವ್ರು ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದಾರೆ, ಇವತ್ತು ಅವ್ರು ಹೋಗಿ ನಾನ್ ಮಾತಾಡ್ತೀನಿ ಅಂತ ಅಂದ್ರೆ ಅವ್ರು ನನ್ನನ್ನು ಮಾತಾಡ್ಸ್ಬಿಡ್ತಾರ? ಸೊ ಅವ್ರಿಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರುತ್ತೆ.
ಅಂಡ್ ಪ್ರತಿಯೊಂದು ಆಂಗಲ್ ಅಲ್ಲೂ this person is mature ಆಗಿ ಯೋಚನೆ ಮಾಡ್ತಿದ್ದಾರೆ. ಬಟ್ ಇವಾಗ ಮಾತಾಡಿ ಏನು ಯೂಸ್ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಮೇ ಬಿ ಒಂದು ವ್ಯಕ್ತಿ ಅವ್ರೇನ್ ತಪ್ಪು ಮಾಡಿದ್ದಾರೆ ಅದನ್ನೆಲ್ಲ ಕರ್ಮಕ್ಕೆ ಬಿಟ್ಟು, ಸೊ ಆ ಕರ್ಮನ ಅವ್ರ ಜೀವನದಲ್ಲಿ ಏನ್ ಬರ್ತಾ ಇದೆ ಅದನ್ನ ಅವ್ರು ಸ್ವೀಕರಿಸ್ತಾ ಇದ್ದಾರೆ. ಸೊ ಇಷ್ಟು ದಿನಗಳ ಕಾಲ ಅವ್ರ ಜೀವನದಲ್ಲಿ ಖುಷಿನ ಅನುಭವಿಸಿದ್ರು. ಅಂಡ್ ಇವಾಗ ಕೂಡ ಅವ್ರ ಲೈಫಲ್ಲಿ ಕರ್ಮದಲ್ಲಿ ಇದ್ದಾಗ ಪಶ್ಚಾತ್ತಾಪನು ಪಡ್ಬೇಕು ಅನ್ನೋ ಒಂದು ರೀತಿನಲ್ಲಿ ಅವ್ರು ರೆಡಿ ಇದ್ದಾರೆ. ಸೊ ಯಾಕಂತಂದ್ರೆ ಅವ್ರೇನ್ ತಪ್ಪು ಮಾಡಿದಾರೆ, ಆ ತಪ್ಪಿಗೆ ಅವ್ರ ಲೈಫಲ್ಲಿ ಕಷ್ಟಗಳು ಬರ್ತಾ ಇದೆ, ಸ್ಟ್ರಗಲ್ಸ್ ಬರ್ತಾ ಇದೆ, ಅದೆಲ್ಲಾನು ಅವ್ರು ರೆಡಿ ಇದ್ದಾರೆ. So this person is ready to face anything in their life. ಯಾಕಂತಂದ್ರೆ ಅವ್ರ ಜೀವನದಾಗ ಗೊತ್ತಾಗೋಗ್ಬಿಟ್ಟಿದೆ, ಸೊ ನಾನು ಏನೇ ಮಾಡಕ್ ಹೋದ್ರು ಅದು ಮತ್ತೊಂದಾಗುತ್ತೆ ಬಿಟ್ರೆ ಯಾವ್ದು ನಂಗೆ ಒಳ್ಳೇದಾಗಲ್ಲ ಅಂತ. ಸೊ ಈ ರೀತಿನೆಲ್ಲ ಯೋಚನೆ ಮಾಡಿ this person has came to an end. ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರ ಲೈಫ್ನ ಯಾರ ಜೊತೆನೂ ಹಂಚ್ಕೊಳಕ್ ರೆಡಿ ಇಲ್ಲ. ಅಥವಾ ಈ ಒಂದು ವ್ಯಕ್ತಿಗೆ ಯಾವ ರೀತಿನಲ್ಲಿ ಆಗೋಗ್ಬಿಟ್ಟಿದೆ ಅಂದ್ರೆ, ನನ್ನ ಜೀವನದಲ್ಲಿ ಯಾವ್ದು ಮ್ಯಾರೇಜೇ ಬೇಡ, ಮದ್ವೆನೇ ಬೇಡ, ರಿಲೇಶನ್ಶಿಪ್ ಬೇಡ, ಸಂಬಂಧಗಳೇ ಬೇಡ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ನನ್ನ ಜೀವನ ಹೆಂಗ್ ಬರುತ್ತೋ ಹಂಗ್ ಸ್ವೀಕರಿಸ್ಕೊಂಡು ಹೋಗ್ಬಿಡ್ತೀನಿ, ನನ್ನ ಲೈಫಲ್ಲಿ ಮತ್ತೆ ಒಂದು ಮ್ಯಾರೇಜ್ ಆಗಿರ್ಲಿ, ಒಬ್ಬ ವ್ಯಕ್ತಿ ಆಗಿರ್ಲಿ, ನಂಗೇನು ಬೇಡ, ಸೊ ಎಲ್ಲ ಕಡೆನೂ ನಂಗೆ ಡಿಸಪಾಯಿಂಟ್ಮೆಂಟ್ ಆಗಿದೆ ಅಥವಾ something, this person feel completely lost. So ಜೀವನದಲ್ಲಿ ಸೋತೋಗ್ಬಿಟ್ಟಿದೀನಿ ಅಂತ ಫಾರ್ the first time ಅವ್ರಿಗೆ ಅನಿಸ್ತಾ ಇರ್ಬೋದು. ಅಥವಾ ಜೀವನದಲ್ಲಿ ಏನೇ ಆದ್ರೂ ಕೂಡ ನನ್ನ ಲೈಫ್ ಹಿಂಗೆ ಇರುತ್ತೆ, ಯಾವ್ದು ಚೇಂಜಸ್ ಆಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿರ್ಬೋದು. ಅಥವಾ something this person feel very ತುಂಬಾ ಭಾರ ಅನಿಸ್ತಾ ಇದೆ. ಸೊ ಫಾರ್ the first time ಅವ್ರ ಜೀವನನೇ ಅವ್ರಿಗೆ ಭಾರ ಅನಿಸ್ತಾ ಇದೆ, ಅವ್ರಿಗೂ ಅವ್ರು ಹೊರೆ ಅನ್ಕೋತಾ ಇದ್ದಾರೆ. ಅಥವಾ this person feel like tired, ಸಾಕಾಗ್ಬಿಟ್ಟಿದೆ ಜೀವನ. ಸೊ ಈ ರೀತಿನಲ್ಲಿ ಅವ್ರಿಗೆ ಅನಿಸ್ತಾ ಇರ್ಬೋದು. ಸೊ ಶಟ್ ಡೌನ್ ಆಗ್ಬೇಕು ಅಂತ ಅವರು ಡಿಸೈಡ್ ಮಾಡಿರ್ಬೋದು. ಅಥವಾ this person is hating themself, ಅವ್ರನ್ನ ಅವರು ಹೇಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅವರ ಜೀವನದಲ್ಲಿ. ಸೊ ಇದೆಲ್ಲಾನು ಕೂಡ ಅವ್ರ ಜೀವನದಲ್ಲಿ ನಡೀತಾ ಇದೆ. ಅಂಡ್ ಡೆಫಿನೆಟ್ ಆಗಿ ಹೌದು, ನಿಮ್ಮನ್ನ ಮಿಸ್ ಮಾಡ್ಕೋತಾರೆ. ಅದರ ಜೊತೆಗೆ ನಿಮ್ಮಿಂದ ದೂರ ಆಗಿರೋದಕ್ಕೆ ಅಷ್ಟೇ ಪಶ್ಚಾತ್ತಾಪನೂ ಪಡ್ತಿದ್ದಾರೆ, ಗಿಲ್ಟು ಕೂಡ ಕಾಡ್ತಾ ಇದೆ ಅವ್ರಿಗೆ. ಸೊ ತುಂಬಾನೇ ರಿಗ್ರೆಟ್. ಸೊ ಅವರ ಜೀವನದಲ್ಲಿ ಯಾವುದು ಕೂಡ ಅಷ್ಟು ಸುಲಭವಾಗಿ ಅವರು ಗಿವ್ ಅಪ್ ಮಾಡದೇ ಇರೋರು ನಿಮ್ಮ ಕನೆಕ್ಷನ್ ಅಲ್ಲಿ ಅಷ್ಟು ಈಸಿಯಾಗಿ ಒಂದು ಡಿಸಿಷನ್ಸ್ ತಗೊಂಡ್ಬಿಟ್ಟೆ ಅನ್ನೋ ಲೆವೆಲ್ಗೆಲ್ಲ ಅವ್ರಿಗೆ ಅನಿಸ್ತಾ ಇದೆ. ಸೊ ಇವಾಗ ಅನ್ಸಿ ಏನು ಪ್ರಯೋಜನ ಇಲ್ಲ, ಯಾಕಂತಂದ್ರೆ it's been very late, ಇದು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇರ್ಬೋದು. ಸೊ ತುಂಬಾ ನಿಧಾನ ಮಾಡ್ಬಿಟ್ಟೆ ನನ್ನ ಜೀವನದಲ್ಲಿ ನಾನು ಎಲ್ಲಾನು ಪಡ್ಕೊಳ್ಳೋದಿಕ್ಕೆ, ಸೊ ಯಾವ್ದು ಕೂಡ ನಂಗೆ ಒಳ್ಳೇದಾಗಿಲ್ಲ, ಇದೆಲ್ಲ ಅವ್ರಿಗೆ ಅನಿಸ್ತಾ ಇರ್ಬೋದು. So this is what I am getting energy ಅಂತ ಹೇಳ್ತಾ, God bless you guys.